ಅವ್ರು ಮಾತ್ರ ತಗೊಂಡೋಗ್ತಾರೆ ಇಲ್ಲಿ ರಮೇಶ್ ಅಣ್ಣನ ಅಂಗಡಿಗೆ. ನಾನು ಕೇಳ್ತೀನಿ, ಅಣ್ಣ ನಮ್ಮ ಅಪ್ಪ ಹೇಳ್ತು ಕೊಡು ಅಂತ. ಅಣ್ಣ, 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 ರಮೇಶ್ ಅಣ್ಣಯ್ಯ, ಯಾರು ಇಲ್ವಲ್ಲ. ಅಣ್ಣ, ಅಣ್ಣ, ಅಂಗಡಿ ಬಂದೈತಿ, ಬಾರಣ್ಣ. ಅಣ್ಣ, ಅಣ್ಣ, ಎಲ್ಲೂ ಕಾಣಿಸ್ತಾ ಇಲ್ವಲ್ಲ ಅಣ್ಣಯ್ಯ. ಎಲ್ಲೋಗಿರ್ಬೇಕು? ಹಾಂ, ಎಲ್ಲೋತು? ಎಲ್ಗೋತು ಅಣ್ಣಯ್ಯ? ಅಣ್ಣ, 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 ಎಲ್ಲೂ ಇಲ್ಲ. ಇತ್ತಾಗೆ ನಾನು ಐತೆ ನೋಡ್ತೀನಿ. ಅಣ್ಣ, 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 ಅಂಗಣ್ಣಯ್ಯ, ಅಂಗಣ್ಣಯ್ಯ, ಅಣ್ಣ, ಅಣ್ಣ, ರಮೇಶಣ್ಣಯ್ಯ, ರಮೇಶಣ್ಣಯ್ಯ. ಅಣ್ಣ ಇಲ್ಲ, ಅಂಗಡಿ ಅಣ್ಣಯ್ಯ ಇಲ್ಲ. ಎತ್ತ ಹೋಗೈತಿ. ನಾನೆಲ್ಲನ ಎಸ್ಕೇಪ್ ಮಾಡ್ತೀನಿ. ಎಸ್ಕೇಪ್ ಮಾಡ್ತೀನಿ. ನಾನು ತಡಿ, ಯಾತನ ತಾಬತ್ತೀನಿ ಒಳಕ್ಕೆ ಹೋಗಿ. ಯಾರು ಇಲ್ಲ, ಇಲ್ಲೇ ಐತೆ ದುಡ್ಡಿನ ಕಾನಿ. ನೋಡೋಣ ದುಡ್ಡು ಏಟೈತೆ ಅಂತ. ಹೈ, ಅಪ್ಪ, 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 ಏಟೊಂದು ದುಡ್ಡು ಸಿಕ್ತು. 500 500 ರೂಪಾಯಿ ನಾವು ಯೋಸನ್ ನೋಟ ಇದ್ದಾವೆ. ಒಂದು 5,000 ರೂಪಾಯಿ ದುಡ್ಡು ಸಿಕ್ತು. 5,000 ರೂಪಾಯಿ ದುಡ್ಡು ಸಿಕ್ತು. 5,000 ದುಡ್ಡು. ಮಾರಣ್ಣ ತಮ್ಮನ ಅನ್ಕಂಡೆ. ಮಾರಣ್ಣ ಬೇಡ, ಫಸ್ಟು ದುಡ್ಡಿಗೆ ಬತ್ನಿ. ಅಣ್ಣ ಇಲ್ಲ, ಎತ್ತ ಹೋಗೈತೆ ಅಂಗಡಿದು ಬಾಟ್ಲಿ ಕೆಮ್ಮಂಗೆ. ಎತ್ತ ಹೋಗೈತೆ ಅಣ್ಣಯ್ಯ. ಯೋಟ್ ಹುಡ್ಕಿರೂ ಬರಲಿಲ್ಲ. ಜಲ್ದು ತಗೊಂಡು ಒಡ್ಡಲ್ಲೇ ಹೋಗ್ತೀನಿ. ಈ ದುಡ್ಡು ಏಟನ್ ಸಿಕ್ತು, ಏಟನ್ ಸಿಕ್ತು, ಒಡ್ಡಲ್ಲೇ ಹೋಗ್ಬೇಕು. ಅಣ್ಣಯ್ಯ ನಾನು ತಕೋಗಿದ್ರೆ ಇಲ್ಲಾಸಿ ಬರುತ್ತೆ, ಅದಕ್ಕೆ ನಾನು ಇಲ್ಲಾಸಿ ಹೋಗ್ತೀನಿ. ನಮ್ಮ ಅಣ್ಣ ಬರೋದು ಅಲ್ಲಾಸಿ ಬರುತ್ತೆ. ಅದಕ್ಕೆ ನಾನು ಇಲ್ಲಾಸಿ ಹೋಗ್ತೀನಿ. ಅಯ್ಯ, ಏಟನ್ ದುಡ್ಡು, ಏಟನ್ ದುಡ್ಡು, ಏಟನ್ ದುಡ್ಡು ಸಿಕ್ತು.
ಕಳ್ಳಿ ಕಳ್ಳಿ, ದುಡ್ಡು ಹೊತ್ಕೊಂಡು ಹೋಗ್ತಾ ಇದ್ದಾಳೆ. ರಮೇಶಣ್ಣಯ್ಯ, ರಮೇಶಣ್ಣಯ್ಯ, ಯಾತ ಹೊತ್ಕೊಂಡು ಹೋದ್ಲು ಅವಳು? ಯಾತ ಹೊತ್ಕೊಂಡು ಹೋದ್ಲು ರಮೇಶಣ್ಣಯ್ಯ? ರಮೇಶಣ್ಣಯ್ಯ, ರಮೇಶಣ್ಣಯ್ಯ. ಇಲ್ಲ ಅಣ್ಣಯ್ಯ, ಅದಕ್ಕೆ ಕಳ್ಳಿ ಅಂಗಡಿಗೆ ಯಾತ ಹೊತ್ಕೊಂಡು ಹೋದ್ಲು ಕಳ್ಳಿ. ಆ ಅಣ್ಣಗೆ ಹೇಳ್ತೀನಿ ತಾಡಿ. ರಮೇಶಣ್ಣಯ್ಯ, ರಮೇಶಣ್ಣಯ್ಯ.
ಯಾಕಲ್ಲ, ಯಾಕೆ ಹುಡುಗ ಗುಂಡ, ಎಲ್ಗ ಹೋಗಿದ್ದೆ? ತಡಿಯಲ್ಲ ಒಂದು 5 ನಿಮಿಷ.
ರಮೇಶಣ್ಣಯ್ಯ, ರಮೇಶಣ್ಣಯ್ಯ, ಬಾ ಇಲ್ಲಿ, ಜಲ್ದ್ ಬಾ.
ಅಪ್ಪ, ಈ ಹುಡುಗರು 1 ರೂಪಾಯಿ ಎಂಟು ಎಂಟು ತರ್ತಾವೆ. ಆಗ್ಲಲ್ಲ ಎಣೋ ಎಣೋ ಅಂತ ಬಡ್ಕೊಂಡು ಆಗಲೇ ಬೇರೆ ಯಾರೋ ಬುಡ್ಕೊಂತಿದ್ರು, ರಮೇಶಣ್ಣ ರಮೇಶಣ್ಣಯ್ಯ ಅಂತ. ನಾನು ಬಾತ್ರೂಮ್ಗೆ ಹೋಯ್ದೆ. ಯಾಕ ಹೊಟ್ಟೆ ಇಸ್ಕ ಬತ್ಕದ್ ಕಣಪ್ಪ. ಯಾಕ ಹೊಟ್ಟೆಗೆಲ್ಲ ನಾನು ಒಂದಂಗಾಗೋದು, ಉಂಡೇಟ್ಗೆ ಹೊಟ್ಟೆ ಸಿಕ್ದಂಗಾಗುತ್ತೆ ನನ್ಗಂತೂ. ಆಗ್ಲೆಲ್ಲ ಹೊರ್ಗಡೆಗೆ ಹೋಗೋಣ ನಮ್ಮಂಗಾಗುತ್ತೆ. ಯಾಕನ ಟ್ರಬಲ್ ಆಗ್ಬಿಟ್ಟೈತೆ ಕಣಪ್ಪ. ಮಿಸಿನೂ ಸೆನಕ್ಕಿಲ್ಲ. ಎಲ್ಲ ಮೋಟ್ರ್ ಯಾಕ ಕೆಟ್ಟುಬಿಟ್ಟೈತಿ. ಟ್ರಬಲ್ ಆಗೈತೆ ಗಾಡಿ. ಯಾಕಲ್ಲ ಗುಂಡ, ನಿಮ್ಮ ಅಪ್ಪಯ್ಯ ಸಾಲ ಕೊಡಬೇಡ ಸ್ಯಾನೆನೆ ಅಂತ ಹೇಳೈತಿ. ಆ ಹುಡುಗರೇನು ಬೋತ್ತವೆ, ಸುಮ್ಮನೆ ತಗೊಂಡೋಗ್ತವೆ ಅಂತ ಹೇಳೈತಿ. ಸ್ಯಾನೆ ಕೊಡಲ್ಲ ಸಾಲನ.
ಅಣ್ಣ, ಅಣ್ಣ, ನಮ್ಮ ದೀಪಿ ಯಾತ ಓದ್ಕೊಂಡು ಹೋದ್ಲು ನಿಮ್ಮ ಅಂಗಡಿಗೆ. ಅಣ್ಣ ಅಣ್ಣ ಅಂತ ಹೇಳಿ ಕರೆದ್ಲ.
ಕರೆದು ನಿನ್ನ ನೋಡಿ ಎಲ್ಲ ಯಾತ ಒಳಗೆ ಹೋಗಿ ತಗೊಂಡೋದ್ಲು.
ಅಯ್ಯೋ ಶಿವಣೆ, ಹಾಂ, 5,000 ದುಡ್ಡು ಇಕ್ಕಿದ್ದೆ. 5,000 ದುಡ್ಡು ಏನಾನು ಎಗ್ರಿಸ್ಬಿಡ್ತಾ ಕಣಪ್ಪ. 5,000 ದುಡ್ಡು ಇಕ್ಕಿದ್ದಿದ್ರಕ್ಕೆ ಎಗರಿಸ್ಬಿಟ್ಟೈತಿ. ನಾನು ಯಾರ ಐಟಮ್ನವ್ರಿಗೆ ಕೊಡಬೇಕಾಗಿತ್ತು. 5,000 ದುಡ್ಡು ತಂದು ಇಲ್ಲಿಕ್ದೆ, ಎಗರಿಸ್ಬಿಟ್ಟೈತೆ ಕಣಪ್ಪೋ, ಎಗರಿಸ್ಬಿಟ್ಟೈತಿ. ಹ್ಞೂ, 5,000 ದುಡ್ಡು ಇಲ್ಲ, 5,000 ದುಡ್ಡು ತಗೊಬಿಟ್ಟೈತಿ. ಓ, ಯಾರು? ನಿಮ್ಮ ದೀಪಿನೇ, ಆ ಚೌಡಮ್ಮನ ಮಗಳೇ.
ಬಾರಲ್ಲ ಗುಂಡ, ಜಲ್ ತಕೊಂಡು. ಇವನೊಬ್ಬ ಸುಮ್ಮನೆ ನಿಂತ್ಕೊಂಡಿದ್ದಾನೆ. ನಾನು ಸಾಸಿವೆ ತರಕ್ಕೆ ಕಳಿಸಿ ಓಡತ್ತಾತು. ಅರ್ಶಿನ ಪುಡಿನೂ ಸಾಸಿವೆ ತಾಂಬ ಅಂತೇಳಿ ನಿಲ್ಲೇ ಇದೆಯಲ್ಲ.
ಹ್ಞೂ, ನಮ್ಮ ದೀಪಿ ಅಣ್ಣ, ನಮ್ಮ ದೀಪಿ ನೋಡಿದ್ಯಲ್ಲ, ಅವಳೇ. ಅಕ್ಕ ಅಕ್ಕ ತಡಿ, ಅದು ಮತ್ತೆ ದೀಪಿ ದುಡ್ಡು ಹೊತ್ಕೊಂಡೋಗ್ಯಾಳೆ ರಮೇಶಣ್ಣರ ಅಂಗಡಿಗೆ. ಹ್ಞೂ, 5,000 ಇಕ್ಕೋಯ್ತಂತ ಅಣ್ಣಯ್ಯ ಇಲ್ಲದ್ ನೋಡಿ ಅದೇ ಹೊತ್ಕೊಂಡು ಹೋಗ್ಯಾವಳೆ.
ಹ್ಞೂ ಅಣ್ಣ, ಅವಳು ಭಾರಿ ಕಳ್ಳಿ. ಹ್ಞೂ, ಇವ್ರ ಮನೆಗೆ, ಅಂಜಲಕ್ಕರ ಮನೆಗೆ ಇದ್ರಲ್ಲ, ಅಲ್ಲೂ 200 ರೂಪಾಯಿ ದುಡ್ಡು ಹೊತ್ಕೊಂಬಂದಿದ್ಲಂತೆ. ಅವಕ್ಕ ಅದಕ್ಕೆ ಎದ್ದಾಗ ಒದಿತಿತ್ತು. ಹ್ಞೂ, ಸರಿ ಸರಿ ಆಗ್ಬಿಡ್ತು. ಅದಕ್ಕೇನೆ ನಾನು ತಾಂಡಿಲ್ಲ ತಾಂಡಿಲ್ಲ ಅಂಬಳು. ಅಣ್ಣ, ಅವಳು ಕಳ್ಳಿ ಕಣಣ್ಣ. ಹ್ಞೂ, ಯಾಕಂದ್ರೆ ಅದನ್ನೇ ಹೊತ್ಕೊಂಡು ಹೋಗ್ತಾಳೆ, ಬೋಲ್ ಕಳ್ಳ ಬುದ್ಧಿ. ಅಣ್ಣ, ನಾನು ಹೇಳ್ದೆ ಅಂತ ಹೇಳ್ಬೇಡ ನಮ್ಮ ಚಿಕ್ಕಮ್ಮಂಗೆ. ನೀನು ಕೇಳೋಗಿ ಹೋಗಿ ಕೊಡ್ಸುತ್ತೆ.
ದಿಕ್ಕಮ್ಮ ನಾನು ಕಂಡಾನು ಔಷಧಿ ಆದಂಗಾತು, ಹೊಟ್ಟೆಗೆಲ್ಲ ಇಸುಕ್ದಂಗಾತು, ತೊಳಸ್ದಂಗಾತು. ಯಾಕನ ಇರಲಿ ತೀರ ಯಾರೂ ಬರಲ್ಲ, ಹಂಗೆ ಯಾರು ಮಾಡಲ್ಲ. ಈಸ್ ದಿವಸ ಆಗೈತೆ ನಮ್ಮ ಅಂಗಡಿ ತಾಗ ಯಾರೂ ಹಂಗೆ ಮಾಡಿಲ್ಲ. ಹಾಂ, ಯಾರ ಹಿಂಗೆ ಕುಡ್ಕ್ ನನ್ನ ಮಕ್ಳು ಪಡಕ್ ನನ್ನ ಮಕ್ಳು ಬಂದರೆ ಆ ನನ್ನ ಮಕ್ಳದೇ ಒಂದು ಕಾಟ. ಕುಡ್ದಾರ ನನ್ನ ಮಕ್ಳದು. ಇನ್ನು ಇದ್ದಾರೆ ಯಾರೋ ಮುಟ್ತಿರ್ಲಿಲ್ಲ, ಚೆನ್ನಾಗಿದ್ದಾರೆ. ಹ್ಞೂ, ಕುಡಿದ್ರೂ ಒಬ್ಬೊಬ್ರು ಮುಟ್ತಿರ್ಲಿಲ್ಲ. ಯಾರ ಮಕ್ಳ ಕುಡಿಯೋಕೆ ಪಡಿಯೋಕೆ ದುಡ್ಡು ಇರಲ್ಲ ನೋಡು, ಶಾನೆ ಕುಡಿತಿರ್ತಾರೆ ನೋಡು. 1 ರೂಪಾಯಿ ದುಡ್ಡು ಇಲ್ದಿದ್ರು ಬರೀ ಕುಡ್ದು ತೂಗಾಡ್ತಾರೆ ನೋಡು. ಆಗ ಅಂತ ನನ್ನ ಮಕ್ಕಳು ಕತ್ಕೊಂಡು ಹೋಗೋದು. ಬ್ಯಾರೆಯವ್ರು ದುಡ್ದು ಒಂದಿಟ್ಟು ಕುಡಿಯೋರು ಅಂತಾರೆ, ಯಾರು ತಗೊಂಡೋಗಲ್ಲ, ಅಷ್ಟು ಇದ್ರಾಗಿರ್ತಾರೆ. ಹಂಗಾರೆ ಆ ಹುಡುಗಿ ತಗೊಂಡೋಗಿದ್ದು ನೋಡ್ದೇನಪ್ಪ. ಈಗ ನಾನು ನೋಡ್ದಲೆ ಮಾಡ್ದಲೆ ಮಾತಾಡೋಕ್ಕಾಗಲ್ಲ, ಹೋಗಿ ಕೇಳ್ತೀನಿ.
ಹ್ಞೂ, ಗುಂಡನು ಗಗನ ಯಾಕೋ ಬಂದಿದ್ದೀರಾ?
ಒಂದು 5 ನಿಮಿಷ ಇರಮ್ಮ ಋತು. ಇಲ್ಲಿ ಆಗ ನೋಡ, ಚೌಡಮ್ಮನ ಮಗಳು ದುಡ್ಡು ಹೊತ್ಕೊಂಡು ಅದೇ ಹೋಗೈತಿ. ಹೋಗಿ ವಿಚಾರಿಸ್ಕೊಂಬತ್ತೀನಿ, ಹೇಳ್ಬತ್ತೀನಿ ಚೌಡಮ್ಗೆ. ಹ್ಞೂ, 5,000 ದುಡ್ಡು ಕಣಮ್ಮ ಇಕ್ಕು ಹೋಗಿದ್ದೀನಿ. ಹ್ಞೂ, ಐಟಮ್ನವ್ರಿಗೆ ಕೊಡಬೇಕಾಗಿತ್ತು. ಇಕ್ಕಿ ಹಿಂಗೆ ಬಾತ್ರೂಮ್ಗೆ ಹೋದೆ ನಾನು ಅರ್ಜೆಂಟ್ ತಾಮನ್ ಅನ್ಕೊಂಡಾನು, ಬಿಡು ಇನ್ನು ಯಾರು ಬರೋಲ್ಲ ಅಂತೇಳಿ ಇಕ್ಕ್ಯಮ್ಮನ ಅನ್ಕೊಂಡಾನು. ನನಗೊಂಥರ ಔಷಧಿ ಆತು, ತಡ್ಕೊಂಬಕ್ಕಾಗಲಿಲ್ಲ ಅಂತ ಅದೇ ಹೋದೆ ಬಾತ್ರೂಮ್ಗೆ. ಬಂದು ನೋಡಮ್ಮ, ಹ್ಞೂ, 5,000 ದುಡ್ಡು ಅದೇ ಹೊತ್ಕೊಂಡು ಹೋಗಿರೋದ.
ಅಯ್ಯೋ, ಹುಡುಗಿ ಆಲೇನೆ ಅಂಜಲಿಯರ ಮನೆಗೆ 200 ರೂಪಾಯಿ ದುಡ್ಡು ಹೊತ್ಕೊಂಡಿತ್ತಂತೆ. ಹ್ಞೂ, ನಾ 200 ರೂಪಾಯಿ ಅಂತೆ ನೆನ್ನೆಸ್ ನೋಡಿ, ನಾಳೆ 500 ರೂಪಾಯಿ ಅಂತೆ. ಇವತ್ತು ಎದ್ದಾಗ 500 ರೂಪಾಯಿ ಅಂತ, ನೆನ್ನೆಸ್ 200 ರೂಪಾಯಿ ಅಂತೆ. ಹ್ಞೂ, ಅಯ್ಯೋ, ಬೋಲ್ ಕಳ್ಳಿ ಅಂತೆ, ಒಂದೀಟು ಕೈ ಬಾಯಿ ಒಂದು ಈಟ್ ಸುದ್ದಿವಿಲ್ವಂತೆ. ಹ್ಞೂ, ಏನೇನೋ ಸುದ್ದಿವಿಲ್ಲ ಅಂತ ಹೇಳಿ ಈ ಹೇಳ್ತಿದ್ರು, ಅಲ್ಲೆಲ್ಲ ಮಾತಾಡ್ತಿದ್ರು.
ತಡಿ, ಹೋಗಿ ಬರ್ತೀನಿ ತಡಿ, ಹೋಗ್ತೀನಿ ತಡಿ. ಹಾಂ, ಸರಿಯಾಗೆ ಬೈದು ಬರ್ತೀನಿ. ಹ್ಞೂ, ಹೋಗಿ ಹಂಗೆ ಹೇಳಿ ಇಸ್ಕೊಂಬತ್ತೀನಿ ತಡಿಯಮ್ಮ. ಹ್ಞೂ, ಸರಿಯಾಗಿ ಬೈತೀನಿ. ಇಲ್ಲೇ ಇರಪ್ಪ ಗುಂಡ. ಹ್ಞೂ, ಎಷ್ಟು ದಿವಸ ಬರ್ತಾರೆ ಹುಡುಗರು, ಎಂತೆಂದು ಇಂಥ ಮಾಡಿಲ್ಲಪ್ಪ, ಅದು ಒಳ್ಳೇದಲ್ಲ, ನನಗೆ ಗೊತ್ತಿರಲಿಲ್ಲ. ಬಸಪ್ಪಂತಾಗೆ ಹೇಳ್ತೀನಿ ನಾನೇ.
ಕಾಲು ಸ್ವಲ್ಪ ನೋವು ಆಸೆ ಎಲ್ಲ ಇವಾಗ ಬೊಬ್ಬೆ ಹೊಡ್ಕಂತ ಅದು ಉರಿ ಏನಿಲ್ಲ, ಅದೇ ಹೊಡ್ಕೊಳೈತೆ ಹಂಗೆ. ನಾನು ಅದ್ರ ಮ್ಯಾಗ ಬಟ್ಟೆ ಹಾಕೊಂಡಿದ್ದೀನಿ. ನೊಣ ಕುಕ್ಕಂತ, ನೊಣ ಕುಕ್ಕಂಡ್ರೆ ಒಟ್ಟು ನೋವು ಆದಂಗೆ ಆಗುತ್ತೆ. ಅದಕ್ಕೇನೆ ನೋವೈತೆ, ನಡೆದಾಡಬೇಕು, ಏನಾಗಲ್ಲ ಅಂತ ಅಂದರು ಡಾಕ್ಟ್ರು. ಅದಕ್ಕೆ ನಡೆದಾಡ್ತಾ ಇದ್ದೀನಿ, ಏನಾಗಲ್ಲ. ಈಗ ಇಲ್ಲೇನೆ ಮುಚ್ಕೊಂಡೈತೆ ಕಾಲು. ನಾನು ಅದಕ್ಕೇನೆ ಎಲ್ಲ ಹಿಂಗೆ ಬಟ್ಟೆ ಹಾಕೊಂಡಿದ್ದೀನಿ. ನೊಣ ಅಂದ್ರೆ ನೊಣ ಮುದುರ್ತವೆ ಋತು ಅಕ್ಕ. ಏಯ್, ಅವಳು ಯಾರೋ ತಾಂಡಿರೋದು ನೋಡ್ದೇನು ಮತ್ತೆ ಸುಮ್ಮ ಸುಮ್ಮನೆ ಹೇಳೋದು. ಮೊದಲೇ ನಿಮ್ಮ ಚಿಕ್ಕಮ್ಮ ಒಳ್ಳೆಯವಳಲ್ಲ, ಹಂಗೆ ಹಿಂಗೆ ಅಂತ ಎಗರಾಡೋದು ಜಾಸ್ತಿ.
ಹ್ಞೂ ಋತು ಅಕ್ಕ, ನಾನು ನೋಡಿದೆ, ಅವಳೇ ಹೊತ್ಕೊಂಡೋಗಿದ್ದು. ಹ್ಞೂ, ಹೋದ್ಲು. ನಾನು ಅಲ್ಲಿ ನಿಂತ್ಕೊಂಡು ಆಟ ಆಡ್ತಿದ್ನ, ನೋಡೋಣದೆಲ್ಲ ಎಲ್ಗ ಹೋಗ್ತಾ ಇದ್ದಾಳೆ ಅಂತ ನಾನು ನೋಡ್ತಾ ಇದ್ದೆ, ಯಾತೋ ತಾಬಕ್ ಬಂದವಳೆ ಅಂತ ನೋಡ್ತಿದ್ನ. ನೋಡಿ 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 ಹಣ ಹಣ ಅಂತ ಉಳ್ಕಿಳು. ಉಳ್ಕಿ ಒಳಗೆ ಹೋಗಿ ದುಡ್ಡಿಂದ ತೆಗೆದು ರಪ್ಪನ್ ತಾಂಡು ಅದೇ ಓಡೋಗ್ಬಿಟ್ಲು. 500 500 ರೂಪಾಯಿ ನೋಟು ಇದ್ವು, ತಾಂಡು ಓಡೋಗ್ಬಿಟ್ಲು. ನಾನು ಅದಕ್ಕೆ ರಮೇಶ್ ಅಣ್ಣಗೆ ಹೇಳ್ದೆ, ಅವಳೇ ಕಳ್ಳಿ ದುಡ್ಡು ಹೊತ್ಕೊಂಡು ಹೋದ್ಲು ಅಂತ.
ಎದ್ದಾಗಾಲೆ ಒಯ್ತಿಲ್ಲಪ್ಪ ಅವಳು. ಹ್ಞೂ, ಅಂಜಲಿ ಒಂದು ಏಟು ಬಿಟ್ಲು. 500 ರೂಪಾಯಿ ದುಡ್ಡು ನೆದ್ದಾಗಿಕ್ಕಿರೋದು ಇಲ್ಲ, 200 ರೂಪಾಯಿ ದುಡ್ಡು ಅದು ಇಲ್ಲ, ಎಲ್ಲ ಓದ್ಕೊಂಡು ಹೋಗಿದ್ಯಾ. ಏಳು ಅಮ್ಮ ತಾಯಿನಿ ಮನೆಯಾಗಿರೋದಕ್ಕೇನೋ ಮೇಲೆ ಕಳ್ತನದಾರಪ್ಪ ಯಾಕೆ ಒರ್ಸ್ತೀಯ ಹಂಗೆ ಹಿಂಗೆ ಅಂತ ಹೇಳಿ ಇಬ್ಬರು ಪರದಾಡ್ತಿದ್ರಮ್. ಹ್ಞೂ, ನಾನು ಅದಕ್ಕೆ ಮತ್ತೆ ಒಬ್ರು ಮನೆಯಾಗಿದ್ರೆ ಇದೇ ಗೋಳು. ಹ್ಞೂ, ಸರಿಯಾಗಿ ಆಯ್ತು ತಗ ಇವಾಗ <laughs> ಅನುಭವಿಸ್ಲಿ, ಅನುಭವಿಸ್ದಾಗ ಗೊತ್ತಾಗುತ್ತೆ. ಹ್ಞೂ, ಅನುಭವಿಸ್ಲಿ ಇವಾಗ. ಮತ್ತೆ ಹ್ಞೂ ಸುಮ್ಕಿರು. ಹ್ಞೂ, ಇವಾಗ ಅಂಜಲಿ ಅಕ್ಕ ನಮ್ಮ ಬೈಯೋದು ಇವಾಗ ಗೊತ್ತಾಗುತ್ತೆ. ಹ್ಞೂ, ಹಿಂಗೆ ಹೆಂಗೆ ಆಡೋದು ಇವಾಗ, ಅವ್ರ ಬುದ್ಧಿ ಏನಂತ ಅಂಜಲಕ್ಕೂ ಗೊತ್ತಾಗುತ್ತೆ. ಸುಮ್ಕಿರು. ಬಾ ನೋಡೋಣ, ಅದೆಲ್ಲ ಬೈತೈತೆ ನಾವು ಅಣ್ಣೆ. ಏ, ಅವಳು ಒಪ್ಕೊಂಬಲ್ಲ, ಅವಳದು ಹೆಂಗೆ ಒಪ್ಕೊಂಬ್ತಾಳೆ? ನಾನು ತಗೊಂಡಿಲ್ಲ ತಗೊಂಡಿಲ್ಲ ಅಂತಾಳೆ.
ಹ್ಞೂ, ಬೋಲು ಮೋಸ್ಕಾತಿ ಕಳ್ಳಿ ಕಳ್ಳಿ ಅಕ್ಕ, ಋತು ಅಕ್ಕ, ಅವಳು ಕಳ್ಳಿ. ಹ್ಞೂ, ಅಲ್ಲೂ ಹಂಗೇನೆ. ನಾವೆಲ್ಲಾರ ಹೋದ್ರೆ ಆಟ ಆಡೋಕ್ಕೆ ಯಾರನ ಯಾತನ ತಂದಿದ್ರೆ ದುಡ್ಡು ಯಾತನ ಇಟ್ಕೊಂಡಿದ್ರೆ ಹೊತ್ಕೊಂಡು ಓಡೋಗ್ಬಿಡೋಳು. ಯಾರು ಯಾತನ ತರಲಿ ಎಲ್ಲ ಹೊತ್ಕೊಂಬ್ತಾಳೆ, ಕಳ್ಳಿ ಅವಳು. ಹ್ಞೂ, ಕಳ್ಳಿ ಅಂದರೆ ಕಳ್ಳಿ.
ಈ ವಯಸ್ಸಿಗೆ ಕಳ್ತನದ ಬುದ್ಧಿ ಕಲ್ತೈತಿ. ಹ್ಞೂ, ಓದ್ಕೊಂಡೋಗಿ ಅದು ಇದು ತಿಂಬಕ್ಕು, ಅದು ಇದು ದುಡ್ಡು ಇಕ್ಕೆಮಕ್ಕೆ ನೋಡ್ತೈತಲ್ಲ. ಅಂಗಡಿ ತಕ್ಕ ಬಂದು ದುಡ್ಡು ಕತ್ಕೊಂಡೋಗಿರೋದು ನೋಡು. ಅವ್ರು ಬಿಡ್ತಾರ ಅಂಗಡಿಯವರು? ಅಂಗಡಿಯವ್ರು ಮೊದಲೇ ಬಿಡಲ್ಲ. ಹ್ಞೂ, ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.